ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬಂದಿದ್ದೇವೆ ವಿಜಯಪುರದಲ್ಲಿ ಇರುವಂಥ Sundareshwara ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇರೋದು ಬಿಜಾಪುರದಲ್ಲಿ ಸ್ಟೇಷನ್ ರೋಡ್. ನಾವು ಒಳಗಡೆ ಬಂದ ತಕ್ಷಣವೇ ನಮ್ಮ ಎಡಬದಿಯಲ್ಲಿ ಸಿಗೋದು ತುಳಸಿ ಕಟ್ಟೆ. ತುಳಸಿ ಕಟ್ಟೆ ಆದಮೇಲೆ ಒಳಗಡೆ ಬಂದ ತಕ್ಷಣ ಅದೇ ಥರ ನಾವು ಇಲ್ಲಿ ದೇವಸ್ಥಾನ ನೋಡೋಕ್ಕೆ ನಿಂತರೆ, ಈ ದೇವಸ್ಥಾನ ಒಂದು ನೋಡಿದ್ರೆ ಇದನ್ನು ನಾವು
ಹಿಂದೂ ಇಸ್ಲಾಮಿಕ್ ಪದ್ಧತಿಯಲ್ಲಿದೆ ಅಂತ ಕೆಲವು ಜನ ಹೇಳ್ತಾರೆ, ಆದರೆ ಅದು ಅಲ್ಲ. ಇದು 700-800 ವರ್ಷಗಳ ಹಳೆಯ ದೇವಸ್ಥಾನ. ಆದಿಲ್ಶಾಹಿ ಆಡಳಿತ ಬಂದುಬಿಟ್ಟು 400-500 ವರ್ಷದ ಹಿಂದಿಂದು. ಅದಕ್ಕಿಂತ ಮುಂಚೆನೇ ಈ ದೇವಸ್ಥಾನ ನಿರ್ಮಾಣವಾಗಿತ್ತು.
ಇನ್ನೊಂದು ಈ ದೇವಸ್ಥಾನ ಬಂದ್ಬಿಟ್ಟು ಗರ್ಭಗುಡಿ ಬಂದ್ಬಿಟ್ಟು ಕೆಳಗಡೆ ಇದೆ, ಮತ್ತು ನಂದಿ ಬಂದ್ಬಿಟ್ಟು ಮೇಲ್ಗಡೆ ಇದೆ, ಮತ್ತು ಸಭಾಂಗಣ ಬಂದ್ಬಿಟ್ಟು ಕೆಳಗಡೆ ಇದೆ. ಇದು ಹಿಂದೂ ಸಂಪ್ರದಾಯ ಪ್ರಕಾರ ಕಟ್ಟಿರುವಂಥ ದೇವಸ್ಥಾನ. ಮತ್ತು ಇವಾಗ ಈ ದೇವಸ್ಥಾನ ದರ್ಬಾರ್ ಅವರ ದರ್ಬಾರ್ ದರ್ಶಿಯ ಆಡಳಿತದಲ್ಲಿ ಈ ದೇವಸ್ಥಾನ ಮುಂದುವರಿತಾ ಇದೆ. ಈ ದೇವಸ್ಥಾನ ಇನ್ನೊಂದು ಏನಂತಂದರೆ, ಸೋಮವಾರ ದಿನ ತುಂಬ ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಇನ್ನೊಂದು ಈ ವಿಶೇಷ ಏನಂತಂದರೆ, ಈ ಶಿವಲಿಂಗದ ಮೇಲೆ ಶ್ರೀಚಕ್ರದ ಗುರುತಿದೆ. ಶ್ರೀಚಕ್ರ ಗುರುತಿರೋ ಕಾರಣಕ್ಕೆ ಇದರಲ್ಲಿ ಒಂದು ನಂಬಿಕೆ, ಭಕ್ತಾದಿಗಳಲ್ಲಿ ತುಂಬ ಬಲವಾದ ನಂಬಿಕೆ ಏನಂತಂದರೆ, ಯಾವುದೋ ದುಷ್ಟಶಕ್ತಿಗಳು ಮತ್ತು ಯಾವುದೋ ಅಡಚಣೆಗಳು, ಮನೆಯಲ್ಲಿ ಯಾವುದಾದ್ರು ತೊಂದರೆಗಳು ಮತ್ತು ಏನಾದರೂ ಹಣಕಾಸಿನ ತೊಂದರೆಗಳು, ಆ ಥರ ಯಾವುದೇ ಇದ್ರೂ ಇಲ್ಲಿ ಬಂದು ಈ ದೇವರಿಗೆ ನಡ್ಕೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಾವಂತ ಒಂದು ಬಲವಾದ ನಂಬಿಕೆ ಇದೆ. ಅದಲ್ಲದೆ ಇಲ್ಲಿ ಕೆಲವೊಂದು ರಾಜಕಾರಣಿಗಳು ಕೂಡ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದು ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ದಾರೆ, ಭೇಟಿ ಕೊಟ್ಟು ಹೋಗಿದ್ದಾರೆ. ಈ ಶಿವಲಿಂಗವನ್ನು ಶಂಕರಾಚಾರ್ಯರು ಕೂಡ ಸ್ಥಾಪಿಸಿದರು ಅಂತಾನು ಹೇಳ್ತಾರೆ. ಈ ದೇವಸ್ಥಾನ ಇಲ್ಲಿ ಅಂತಂದರೆ Shiva ratri ದಿನದಂದು ಮತ್ತು ಕಾರ್ತಿಕ ಮಾಸದಂದು ತುಂಬ ಜನ ಭಕ್ತಾದಿಗಳಲ್ಲಿ ಭೇಟಿ ಕೊಡ್ತಾರೆ. ಮತ್ತು ಇನ್ನೊಂದು, ಕಾರ್ತಿಕ ಮಾಸದಲ್ಲಿ ಇಲ್ಲಿ ಬಂದ್ಬಿಟ್ಟು ಪ್ರತಿ ಸೋಮವಾರ ವಿಭಿನ್ನವಾಗಿ ಪೂಜೆಯನ್ನು ಮಾಡ್ತಾರೆ. ತುಂಬ ಜನ ಭಕ್ತಾದಿಗಳು ಇಲ್ಲಿ ಬಂದು ಕೂಡ ಹೋಗ್ತಾರೆ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ, ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಹಾಕೋದನ್ನು ಮರಿಬೇಡಿ. ಧನ್ಯವಾದಗಳು.